Prarthane ಎಂಬುದು ಒಂದು ಸಂಪ್ರದಾಯವಲ್ಲ. Prarthane ಎಂಬುದು ಕೇವಲ ಕಣ್ಣುಗಳನ್ನು ಮುಚ್ಚಿಕೊಳ್ಳುವುದು, ಮುಖವನ್ನು ತೋರ್ಪಡಿಸುವುದು ಅಲ್ಲ. ನಾವು ಮೊಣಕಾಲಲ್ಲಿ ಕೂತುಕೊಳ್ಳಲೇಬೇಕು, ಇಲ್ಲವೇ ನೆಲದಲ್ಲಿ ಕೂತುಕೊಳ್ಳಬೇಕು ಎನ್ನುವಂಥದ್ದು ಮಾತ್ರವಲ್ಲ. Prarthane ಎಂಬುದು ದೇವರೊಟ್ಟಿಗಿನ ನಮ್ಮ ಸಂಬಂಧ. ನಾವು ಆತನೊಟ್ಟಿಗೆ ಮಾತನಾಡುವುದನ್ನೇ Prarthane ಎಂದು ಹೇಳುತ್ತೇವೆ. ನಾವು ಇದನ್ನು ನಡೆಯುವಾಗಲೂ, ಪ್ರಯಾಣ ಮಾಡುವಾಗಲೂ, ಕೆಲಸ ಮಾಡುವಾಗಲೂ ನಾವು ಪ್ರಾರ್ಥಿಸಬಹುದಾಗಿದೆ. ಅಯ್ಯೋ, ನನಗೆ ಸಮಯವೇ ಇಲ್ಲ ಪ್ರಾರ್ಥಿಸಲು ಅಂದುಕೊಳ್ಳಬೇಡಿರಿ. ಆಫೀಸಲ್ಲಿ ಸುಮ್ಮನೆ ಕುಳಿತುಕೊಳ್ಳುವಾಗ ನೀವು ಪ್ರಾರ್ಥಿಸಬಹುದಾಗಿದೆ. ವಾಹನದಲ್ಲಿ ಕುಳಿತು ಪ್ರಯಾಣಿಸುವಾಗ ಪ್ರಾರ್ಥಿಸಬಹುದಾಗಿದೆ. ಸ್ನಾನ ಮಾಡುವ ಸಮಯದಲ್ಲಿ ನೀವು ಪ್ರಾರ್ಥಿಸಬಹುದಾಗಿದೆ. ನೀವು ಊಟಕ್ಕಿಂತ ಮುಂಚೆ, ಟೀ ಕಾಫಿ ಕುಡಿಯುವುದಕ್ಕಿಂತ ಮುಂಚೆ ಪ್ರಾರ್ಥಿಸಬಹುದಾಗಿದೆ. ನಿದ್ದೆಯಿಂದ ಎದ್ದ ಮೇಲೆ ಪ್ರಾರ್ಥಿಸಬಹುದಾಗಿದೆ. ನೀವು ಬಟ್ಟೆಯನ್ನು ಬದಲಿಸಿಕೊಳ್ಳುವಾಗ ನೀವು ಪ್ರಾರ್ಥನೆಯನ್ನು ಮಾಡಬಹುದಾಗಿದೆ. ನೀವು ಒಂದು ವೇಳೆ ಬಸ್ಸಿಗಾಗಿ ಕಾಯುವಾಗ, ವಾಹನಕ್ಕಾಗಿ ಕಾಯುವಾಗ ಪ್ರಾರ್ಥಿಸಬಹುದು. ಮುಖ ತೊಳೆಯುವಾಗ ನೀವು ಪ್ರಾರ್ಥಿಸಬಹುದು. ಹಾಗೆಯೇ ನೀವು ತಲೆಬಾಚುವಾಗ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಇರಬಹುದು. ನೀವೊಂದು ವೇಳೆ ಪಾತ್ರೆಯನ್ನು ಉಜ್ಜುವಾಗ, ತೊಳೆಯುವಾಗ ಪ್ರಾರ್ಥನೆ ಮಾಡಿಕೊಳ್ಳಬಹುದಾಗಿದೆ. ನೀವೊಂದು ವೇಳೆ ನ್ಯೂಸ್ ಪೇಪರ್ ಓದುವುದಕ್ಕೂ ಬೇರೆ ಸಮಯಕ್ಕಿಂತ ಪ್ರಾರ್ಥಿಸಬಹುದು. ಆ ಸಮಯದಲ್ಲಿ ಪ್ರಾರ್ಥನೆಗೆಂದು ನಿಮ್ಮ ಸಮಯವನ್ನು ಕರ್ತನೊಟ್ಟಿಗೆ ಸಮಯವನ್ನು ವ್ಯರ್ಥ ಮಾಡದೆ ಪ್ರಾರ್ಥನೆಯನ್ನು ಮಾಡಬಹುದಾಗಿದೆ. ಸಮಯ ಇಲ್ಲ ಎಂದು ಅಂದುಕೊಳ್ಳುವುದು ಅಷ್ಟ ಆ ಸಮಯವನ್ನೇ ಪ್ರಾರ್ಥಿಸಬಹುದಾಗಿದೆ. ಒಂದು ವೇಳೆ ಮೇಕಪ್ ಮಾಡಿಕೊಳ್ಳುವಂಥ ಸಮಯದಲ್ಲಿ ಪ್ರಾರ್ಥಿಸಬಹುದಾಗಿದೆ. ನಿಮ್ಮನ್ನು ನೀವು ಸಿದ್ಧ ಮಾಡಿಕೊಳ್ಳುವುದರ ಬದಲಾಗಿ ಪ್ರಾರ್ಥಿಸಬಹುದಾಗಿದೆ. ಯಾವುದೇ ಸಂದರ್ಭದಲ್ಲಿ ಕರ್ತನ ಕಡೆಗೆ ನಮ್ಮ ಮುಖಗಳೆತ್ತಿ ಪ್ರಾರ್ಥಿಸುವಾಗ ನಮ್ಮ ಜೀವಿತದಲ್ಲಿ ಬರುವ ಎಲ್ಲ ಕಷ್ಟಗಳೆಂಬ ಅಲೆಗಳಿಂದ ದೇವರು ಬಿಡಿಸಿ, ಒಂಟಿತನದಿಂದ ನಮ್ಮನ್ನು ತಪ್ಪಿಸಿ ಆತನು ಕಾಯುವಂಥವರಾಗಿದ್ದಾರೆ. ಏಸಪ್ಪ ನಮಗೆ ಕಲಿಸಿಕೊಟ್ಟಿದ್ದು ಹಾಗೇನೆ ನಾವು ಪ್ರಾರ್ಥಿಸಬೇಕು. ನಮ್ಮ ಕಣ್ಣೆತ್ತಿ ಪರ್ವತಗಳ ಕಡೆಗೆ ನೋಡುತ್ತಾ ಪ್ರಾರ್ಥಿಸಬೇಕು. ಹೀಗೆ ನಾವು ಪ್ರಾರ್ಥಿಸುವಾಗ ದೇವರು ನಮ್ಮ ಪ್ರಾರ್ಥನೆ ಕೇಳುತ್ತಾರೆ. ಯಾರೆಲ್ಲ ಆತನಿಗೆ ಮೊರೆಯಿಟ್ಟು ದೇವರೇ ಎಂದು ಕೂಗುತ್ತಾರೋ, ಆತನ ಹೆಸರಿಡಿದು ಆತನನ್ನು ಪ್ರಾರ್ಥಿಸುತ್ತಾರೋ, ಅವರ ಪ್ರಾರ್ಥನೆಗೆ ದೇವರು ಮೊರೆಯಿಡುವಂಥವರು ಆಗಿದ್ದಾರೆ.
ನೀವು ಒತ್ತಡಗಳ ಮಧ್ಯದಲ್ಲಿ, ಕಷ್ಟದ ಮಧ್ಯದಲ್ಲಿ, ಕಣ್ಣೀರಿನ ಮಧ್ಯದಲ್ಲಿ, ನೀವು ಎಂತಹ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ, ಎಲ್ಲಿಂದ ಆದರೂ, ಯಾವ ಸಮಯದಲ್ಲಿ ಆದರೂ, ಯಾವ ಸ್ಥಳದಿಂದ ಆದರೂ ದೇವರೇ, ಯೇಸುವೇ ಎಂದು ನೀವು ಕೂಗಿ ಕರೆಯುವಾಗ ಆತನು ನಿಮ್ಮ ಪ್ರಾರ್ಥನೆಯನ್ನು ಆಲಿಸುವಂಥವರು ಆಗಿದ್ದಾರೆ. ನಾವು ಪ್ರಾರ್ಥಿಸುವಾಗ ಪ್ರಾರ್ಥನೆಯ ಮೇಲೆ ಏಕಾಗ್ರತೆಯನ್ನು, ಪ್ರಾರ್ಥನೆ ಎಂದರೆ ಭಕ್ತಿಯನ್ನು, ಪ್ರಾರ್ಥನೆ ಎಂದರೆ ದೇವರೊಟ್ಟಿಗೆ ಮಾತನಾಡುತ್ತಿದ್ದೇವೆಂಬ ಆ ಒಂದು ಪ್ರೀತಿಯನ್ನು ಇಟ್ಟುಕೊಂಡವರಾಗಿ ದೇವರ ವಾಕ್ಯಗಳ ಪ್ರಕಾರವಾಗಿ ಪ್ರತಿ ಸಾರಿ ನಾವು ಪ್ರಾರ್ಥಿಸುವಾಗ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಾರೆ. ಕಠಿಣವಾದ ಸುಂದರವಾದ ಪದಗಳು, ಉದ್ದವಾದ ಪ್ರಾರ್ಥನೆಗಳು, ಭಾಷೆಯಲ್ಲಿ ನೀಟಾಗಿರುವುದು ಅದು ಯಾವುದು ದೇವರು ನೋಡುವುದಿಲ್ಲ. ನಿಮ್ಮ ಸ್ಪಷ್ಟವಾದ ಸರಳವಾದ ಸಣ್ಣ ಮಾತುಗಳು ಆತನಿಗೆ ಮುಟ್ಟುತ್ತವೆ. ನಾವು ಪ್ರತಿ ಸಾರಿ ಪ್ರಾರ್ಥಿಸುವಾಗ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆಂಬ ನಂಬಿಕೆಯಿಂದ ನಾವು ಪ್ರಾರ್ಥಿಸಬೇಕಾಗಿದೆ. ಈ ದಿನ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಒಂದು ವೇಳೆ ನೀವು ಮುಂಜಾನೆ ಎದ್ದು ಪ್ರಾರ್ಥನೆಗಾಗಿ ಇದನ್ನು ನೋಡುತ್ತಿರಬಹುದು. ನೀವು ನಿಮ್ಮ ಮನಸ್ಸನ್ನು ದೇವರ ಮೇಲೆ ಏಕೀಕರಿಸಿ, ದೇವರ ಮೇಲೆ ನಿಮ್ಮ ಮನಸ್ಸನ್ನು ಇಟ್ಟವರಾಗಿ ಆತನನ್ನು ನೋಡುತ್ತಾ, ಆತನನ್ನು ನೆನೆಸುತ್ತಾ, ಒಂದು ವೇಳೆ ಈ ದಿನ ಭಯಂಕರವಾದ ಒತ್ತಡಗಳು, ಪ್ರಯಾಣಗಳು, ಕೆಲಸಗಳು ಇದ್ದಿರಬಹುದು. ಆದರೆ ಕರ್ತನ ಸಮ್ಮುಖದಲ್ಲಿ ಆ ಒತ್ತಡಗಳಿಗಿಂತ ಮುಂಚೆಯೇ ಧೈರ್ಯವನ್ನು ಹೊಂದಿಕೊಂಡು, ಅಂತರಂಗದಲ್ಲಿ ಸಮಾಧಾನವನ್ನು ತೆಗೆದುಕೊಂಡು ಬಲಪಟ್ಟವರಾಗಿ, ದೇವರೇ ನನ್ನ ಒಡನೆ ಇರುವಾತನೇ, ನನ್ನ ಚಿಂತಾ ಭಾರಗಳನ್ನು ಹೊರುವವನೇ, ನಿಮಗೆ ಸ್ತೋತ್ರ ಎಂದು ದೇವರಿಗೆ ನಾವು ನೆನಪು ಮಾಡಿ ಪ್ರಾರ್ಥಿಸುವುದಾದರೆ ಖಂಡಿತ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುವವರಾಗಿದ್ದಾರೆ. ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಈ ದಿನ ನಾವು ಮಾಡಲಿಕ್ಕಿರುವ ಪ್ರಾರ್ಥನೆ ದೇವರ ಪ್ರಸನ್ನತೆಗಾಗಿ ಮುಂಜಾನೆಯ ಪ್ರಾರ್ಥನೆ, A morning prayer for God's presence. ದೇವರೇ, ನನ್ನನ್ನು ನಿಮ್ಮಿಂದ ಈ ದಿನ ಯಾರು ಯಾವುದು ಕೂಡ ಬೇರ್ಪಡಿಸಲಾರದು.
ದೇವರೇ, ಈ ದಿನ ನಾನು ತೆಗೆದುಕೊಳ್ಳುವ ಒಂದೊಂದು ತೀರ್ಮಾನ, ಒಂದೊಂದು ಹೆಜ್ಜೆ ಹೇಗಿರಬೇಕೆಂದು ನೀವು ನನಗೆ ಕಲಿಸಿರಿ. ಪ್ರತಿ ಸಾರಿ ನೀವು ನಮಗೆ ಹತ್ತಿರವಾಗಿರಬೇಕೆಂದು ದೇವರೇ, ನಿನ್ನ ವಾಕ್ಯದ ಮೇರೆಗೆ ನಡೆಯುವಂತೆ, ನನ್ನ ಆಲೋಚನೆಯಂತೆ ನಡೆಯದೆ ನಿಮ್ಮ ವಾಕ್ಯದ ಆಧಾರದ ಮೇಲೆ ನಡೆಯುವುದಕ್ಕೆ ಸಹಾಯ ಮಾಡು. ನನ್ನ ಹೃದಯವನ್ನು ಪರಿಶುದ್ಧವಾಗಿಯೂ ಕಳವಳಕ್ಕೊಳಪಡಿಸದೆ ಇರುವಂತೆ ಸಹಾಯ ಮಾಡು. ಕರ್ತನೇ, ಎಲ್ಲ ವಿಧವಾದ ಆಪತ್ತುಗಳಿಂದ, ಎಲ್ಲ ವಿಧವಾದ ಕೆಟ್ಟ ಆಲೋಚನೆಗಳಿಂದ, ಪದಗಳಿಂದ, ನಡತೆಯಿಂದ, ಕೃತ್ಯದಿಂದ ನನ್ನನ್ನು ದೂರವಾಗಿಡು. ದೇವರೇ, ನನ್ನ ಆಸೆ ಆಕಾಂಕ್ಷೆಗಳಿಗಿಂತಲೂ ಇಹಲೋಕದ ಆಲೋಚನೆಗಳಿಗಿಂತಲೂ ನಿನ್ನ ಮೇಲೆ ನನ್ನ ಮನಸ್ಸನ್ನು ಇಡುವುದಕ್ಕೆ ನನಗೆ ಸಹಾಯ ಮಾಡಿಕೊಡು. ದೇವರೇ ಎಂದು ಕೂಗುವ ನನ್ನ ಮೇಲೆ ಕರುಣೆಯನ್ನು ತೋರಿಸು. ನಿನ್ನ ಪ್ರಸನ್ನತೆಗಾಗಿ ಪ್ರಾರ್ಥಿಸುತ್ತೇನೆ. ದೇವಾ ಎಂದು ಕೂಗುತ್ತಿರುವಂಥ ನನ್ನ ಮೇಲೆ, ನಿನ್ನ ಮಗಳಾಗಿರುವ ನನ್ನ ಮೇಲೆ, ನಿನ್ನ ಮಗನಾಗಿರುವ ನನ್ನ ಮೇಲೆ ಕರುಣೆಯನ್ನು ತೋರಿಸಿಕೊಡಪ್ಪ. ಅದ್ಭುತ ಸ್ವರೂಪನೇ, ಆಲೋಚನಾ ಕರ್ತನೇ, ನಿನ್ನ ಪ್ರಸನ್ನತೆ ನನ್ನ ನನ್ನ ಕುಟುಂಬದ ಮೇಲೆ ಬರಲಿ ಸ್ವಾಮಿ. ಇಗೋ, ನಾನು ಆಲೋಚಿಸುವ ಆಲೋಚನೆಗಳೆಲ್ಲವೂ ಆಶೀರ್ವದಿಸಲ್ಪಡಲಿ. ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ನಾನು ನಿನ್ನ ಪ್ರಿಯ ಮಗುವಲ್ಲವೇ? ನನ್ನ ಮೇಲೆ ದಯೆ ತೋರಿಸು. ಪ್ರತಿ ಸಾರಿ ವಾಕ್ಯ ಕೇಳುವಾಗ, ಪ್ರಾರ್ಥಿಸುವಾಗ ನನ್ನ ಪ್ರಾರ್ಥನೆಗಳು ನಿನ್ನ ಪಾದಕ್ಕೆ ಮುಟ್ಟಲಿ. ನಿನ್ನ ವಾಕ್ಯವು ನನ್ನ ಮನಸ್ಸನ್ನು ಮುಟ್ಟಲಿ. ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಆಲೋಚನೆಯನ್ನು, ನನ್ನ ಆತ್ಮಿಕ ಜೀವಿತವನ್ನು ನೀನು ಅನುಗ್ರಹಿಸಿಕೊಡಪ್ಪ. ಇವತ್ತಿನ ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ ಮಾಡುತ್ತೇನೆ. ಹೌದು ಸ್ವಾಮಿ, ನಾನೇನೇ ಮಾಡುತ್ತಿದ್ದರೂ ಎಲ್ಲೇ ಇದ್ದರೂ ನಿನ್ನನ್ನು ತಂದೆ ದೇವಾ ಎಂದು ಕೂಗಿಕೊಳ್ಳುವಾಗ ನೀನು ನಮ್ಮ ಮೊರೆಯನ್ನು ಆಲಿಸುತ್ತೀ ಎಂದು ಇವತ್ತು ನಮಗೆ ತಿಳಿಸಿದ್ದಿ. ಸಮಯವನ್ನು ವ್ಯರ್ಥ ಮಾಡದೆ ಅಪ್ಪ, ಯಾವುದೇ ಕೆಲಸ ಮಾಡುತ್ತಿರಲು ನಿನ್ನನ್ನು ನೆನೆಸಿಕೊಂಡವರಾಗಿ ನಿನ್ನೊಟ್ಟಿಗೆ ನಾನೊಂದು ಸಂಬಂಧವನ್ನು ಇಟ್ಟುಕೊಳ್ಳುವುದಕ್ಕೆ ನನಗೆ ಕಲಿಸಿಕೊಡಪ್ಪ. ಈ ಪ್ರಾರ್ಥನೆಯನ್ನು ಅಪ್ಪ, ನಾನು ಎಲ್ಲಿ ಕುಳಿತರು, ನಾನು ಏನು ಮಾಡುತ್ತಿದ್ದರೂ ಇದನ್ನು ಕೇಳಿಸಿಕೊಳ್ಳುತ್ತಾ ನನ್ನನ್ನು ನಾನು ಎಚ್ಚರಪಡಿಸಿಕೊಳ್ಳುವಂತೆ ನೀನು ಅನುಗ್ರಹಿಸು ಎಂದು ಪ್ರಾರ್ಥನೆ ಮಾಡುತ್ತೇವೆ. ನಿನ್ನ ಆತ್ಮನ ಅಭಿಷೇಕ ರಕ್ತಕೋಟೆಯೊಳಗೆ ನಾನಿರುವಾಗ ಯಾವ ದುಷ್ಟನ ಪರಾಕ್ರಮದ ಕೃತ್ಯಗಳು ನನ್ನನ್ನು ಆವರಿಸದಂತೆ ನಿನ್ನ ಆತ್ಮನ ಶಕ್ತಿಯು ನನ್ನನ್ನು ಆವರಿಸಲಿ ಯೇಸುವಿನ ನಾಮದಲ್ಲಿ. ಹೌದು, ರಕ್ತ ಕೋಟೆಯೊಳಗೆ ನಾನಿರಲು ನನ್ನನ್ನು ಯಾವ ದುಷ್ಟನು, ಯಾವ ಮನುಷ್ಯನು, ಯಾವ ಕಷ್ಟವು, ಯಾವ ಕಣ್ಣೀರು, ಯಾವ ವೇದನೆಯು, ಮನುಷ್ಯ ಕಲ್ಪಿತವಾದಂಥ ಕಾರ್ಯಗಳು ನನ್ನನ್ನು ಮುಟ್ಟದ ಹಾಗೆ ನಿನ್ನ ಪ್ರಸನ್ನತೆಯಿಂದ ನನ್ನನ್ನು ತುಂಬಿಸು ದೇವ. ಇಗೋ, ನಿನ್ನ ಮುಂದೆ ತಲೆ ಬಾಗಿದ್ದೇನೆ, ನಿನ್ನ ಮುಂದೆ ನನ್ನನ್ನು ಒಪ್ಪಿಸಿ ಕೊಟ್ಟಿದ್ದೇನೆ, ಪ್ರಾರ್ಥಿಸುತ್ತೇನೆ. ನಾನು ಬೇಡುವಂಥ ಪ್ರತಿ ಪ್ರಾರ್ಥನೆಯನ್ನು ನೀವು ಕೇಳಿಸಿಕೊಳ್ಳಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇನೆ. ಇಗೋ, ಇನ್ನು ಮುಂದೆ ನಾನು ಪ್ರತಿ ಸಾರಿ ಪ್ರಾರ್ಥನೆಯಲ್ಲಿ ನನ್ನನ್ನು ತಲೆ ತಗ್ಗಿಸಿ ಬೇಡುವಾಗ ನಿನ್ನ ದಿವ್ಯ ಪ್ರಸನ್ನತೆಯು ಪವಿತ್ರಾತ್ಮರ ಸ್ಪರ್ಶವು ನನ್ನ ಮೇಲುಂಟಾಗಲಿ. ಇಗೋ, ನನ್ನ ತಲೆಯಿಂದ ಪಾದದವರೆಗೂ ಎಲ್ಲ ನನ್ನ ಶರೀರದ ಅಂಗಾಂಗಗಳು ನಿನಗೆ ಸಮರ್ಪಕವಾಗಲಿ. ನನ್ನನ್ನು ಲೋಕವಾಗಲಿ, ಲೋಕದಲ್ಲಿರುವಂಥವರಾಗಲಿ, ಲೋಕಾಧಿಪತಿಯಾಗಲಿ ನನ್ನ ಮೇಲೆ ಯಾವ ಪ್ರಭಾವವೂ ಬೀರದಂತೆ ನಿನ್ನ ಪರಲೋಕದ ಪ್ರಭಾವವು ಬೆಳಕಿನೋಪಾದಿಯಲ್ಲಿ ನನ್ನ ಮೇಲೆ ಬೀಳಲಿ ಎಂದು ಪ್ರಾರ್ಥಿಸುತ್ತಾ ಇದ್ದೇನೆ. ದೇವಾ, ನಿನಗೆ ವಂದನೆ. ಈ ಪ್ರಾರ್ಥನೆಯ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ವಂದನೆ ಅಪ್ಪ. ನಿನ್ನ ಪಾದವನ್ನು ಹಿಡಿದು ನಿನ್ನನ್ನು ಪ್ರಾರ್ಥಿಸುವಂಥ ಅವಕಾಶವನ್ನು ನನಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು ದೇವ. ಈ ಪ್ರಾರ್ಥನೆಯನ್ನು ನಿಮ್ಮ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತೇನೆ. ದೇವಾ, ಅನುಗ್ರಹಿಸು, ಆಶೀರ್ವದಿಸು. ನಿನ್ನ ಮಹಿಮೆಯನ್ನು ನಾನು ಕಾಣುವಂತೆ ನೀನು ನನ್ನನ್ನು ಅಭಿಷೇಕಿಸು ಕರ್ತನೆ. ಈ ದಿನದ ಎಲ್ಲ ಕಾರ್ಯಗಳು, ಈ ದಿನದ ಎಲ್ಲ ಆಲೋಚನೆಗಳು, ಈ ದಿನದ ಎಲ್ಲ ಪ್ರಯಾಸಗಳು, ಈ ದಿನದ ಎಲ್ಲ ನನ್ನ ಜೀವಿತದ ಮುಖ್ಯ ತೀರ್ಮಾನಗಳು ಆಶೀರ್ವದಿಸಲ್ಪಡಲಿ. ಇಗೋ, ನಿನ್ನ ಮುಂದೆ ತಲೆಬಾಗಿದ ನಾನು ಯಾವ ಮನುಷ್ಯರ ಮುಂದೆಯೂ ತಲೆಬಾಗಬಾರದು. ಇಗೋ, ನಿನ್ನ ಮುಖ ದರ್ಶನವನ್ನು ಕಂಡಂತ ನಾನು ಇನ್ನು ಯಾವ ಕಾರ್ಯದಿಂದಲೂ ಕುಗ್ಗಬಾರದು. ನೀನು ತಾನೇ ಆ ರೀತಿಯಾಗಿ ಅಭಿಷೇಕ ಮಾಡಿ ಆಶೀರ್ವದಿಸಯ್ಯ. ಇಗೋ, ನಿನ್ನ ಮಗಳಾಗಿ ನನ್ನ ಆರಿಸಿಕೊಂಡಿದ್ದಿ. ನಿನ್ನ ಬೆಳಕು ನನ್ನಲ್ಲಿರುವುದನ್ನು ಲೋಕವು ಕಾಣಲಿ ಕರ್ತನೆ. ಇಗೋ, ನಿನ್ನ ಬೆಳಕು ನನ್ನಲ್ಲಿ ಪ್ರಜ್ವಲಿಸಲಿ. ದುಃಖದ ಮುಖವಾಗಲಿ, ಕಷ್ಟದ ಮುಖವಾಗಲಿ, ಕುಗ್ಗಿದ ಮುಖವಾಗಲಿ ನನ್ನ ಮುಖವಾಗಿರದೆ ಇಗೋ ಬೆಳಗುವ ದೀಪದೋಪಾದಿಯಲ್ಲಿ ನನ್ನ ಮುಖವು ಬೆಳಗಲಿ. ಇಗೋ, ನನ್ನ ಕುಟುಂಬದ ಸುತ್ತಲೂ ನಿನ್ನ ಪ್ರಸನ್ನತೆ ಇರಲಿ. ನಾನು ನಡೆದಾಡುವಾಗ ನನ್ನ ಜೊತೆಗೆ ನಿನ್ನ ಪ್ರಸನ್ನತೆ ನಡೆಯಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇನಯ್ಯ. ಪ್ರಾರ್ಥನೆ ಕೇಳಿದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು ಅಪ್ಪ. ನಿನ್ನ ಪ್ರೀತಿಗಾಗಿ ಸ್ತೋತ್ರ, ನಿನ್ನ ದಯೆಗಾಗಿ ಸ್ತೋತ್ರ, ನಿನ್ನ ನಡೆಸುವಿಕೆಗಾಗಿ ಸ್ತೋತ್ರ. ನೀನು ಆಶೀರ್ವದಿಸುತ್ತಿ ಎಂದು ಬರುವ ದಿನಮಾನಗಳಲ್ಲಿ ಕರ್ತನೇ ನಿನ್ನ ಪ್ರಭೆಯು ಬೆಳಕು ಈ ಒಂದು ಪ್ರಾರ್ಥನೆಯಲ್ಲಿ ಏಕೀಭವಿಸಿದಂಥ ನನ್ನ ಮೇಲಿರಲಿ ಎಂದು ಪ್ರಾರ್ಥಿಸ್ತಾ ಇದ್ದೇವೆ. ಹಾಲೆಲೂಯ.
ದೇವರೇ, ನಿನಗೆ ವಂದನೆ. ಎಲ್ಲ ಪ್ರಭಾವ, ಮಾನ, ಘನತೆ, ಸ್ತುತಿ ನಿನಗೆ ಮಾತ್ರ ಸಲ್ಲಿಸುತ್ತಾ ನನ್ನ ಮೇಲೆ ದೇವರೇ ಸುರಿಸಿಕೊಟ್ಟಂಥ ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ ಮಾಡುತ್ತಾ ನನ್ನ ರಕ್ಷಕನು, ನನ್ನ ಕರ್ತನು, ಒಡೆಯನು, ಕ್ರಿಸ್ತನೂ ಆಗಿರುವಂಥ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿದಂಥ ನಿಮ್ಮ ಮೇಲೆ ಕರ್ತನ ಪ್ರಭಾವವು ಬೀಳಲಿ. ಆತನ ತೇಜಸ್ಸು ನಿಮ್ಮ ಮುಖಗಳನ್ನು ಹೊಳೆಯುವಂತೆ ಮಾಡಲಿ. ಕಂಡವರು ಲೋಕವು ನಿಮ್ಮಲ್ಲಿ ಒಂದು ಶಕ್ತಿ ಇದೆ ಎಂದು, ನಿಮ್ಮ ಮೇಲೆ ಒಂದು ದೇವರ ಪ್ರಸನ್ನತೆ ಇದೆ ಎಂದು ಅವರು ಗ್ರಹಿಸಲಿ. ದೇವರು ಆ ರೀತಿಯಾಗಿ ನಿಮ್ಮನ್ನು ಅಭಿಷೇಕ ಮಾಡಲಿ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ನಿಮಗಿಷ್ಟವಾದರೆ ಈ ಪ್ರಾರ್ಥನೆಗಳಲ್ಲಿ ಒಂದು ದಿವಸವಲ್ಲ, ಪ್ರತಿ ದಿವಸ ಈ ಪ್ರಾರ್ಥನೆಗಳನ್ನು ಹಾಕಿಸ್ ಹಾಕ್ಕೊಂಡು ಕೇಳಿಸಿಕೊಳ್ಳಿರಿ. ದೈವಾನುಗ್ರಹವು ಪ್ರಸನ್ನತೆಯು ನಿಮ್ಮನ್ನು ತುಂಬಲಿ. ಆಮೇನ್.